Sir, Sangameshwar ಅವರು ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ.
ಮುಂದಿನ ಜನ್ಮ ಅದು ಇಸ್ಲಾಂದಾಗ ಇಲ್ರಿ. ಮುಂದಿನ ಜನ್ಮ ಅನ್ನುವುದಂಥದ್ದು ಹಿಂದೂಗಳಲ್ಲಿ ಸನಾತನ ಧರ್ಮದಾಗ ಮುಂದಿನ ಜನ್ಮ ಅಂತಾರೆ. ಇಸ್ಲಾಂದಾಗ ಹಿಂದೂಗಳನ್ನು ಕೊಲೆ ಮಾಡಿ ಬಾ, ಸೀದಾ ಜನ್ನತ್ಗೆ ಹೋಗ್ತಿ. ಜನ್ನತ್ತದಲ್ಲಿ 72 ಸುಂದರಿಯರು. ಇವ್ರೇನು ಭಯೋತ್ಪಾದಕನ ಹೊಡೆದಿರ್ತಾರಲ್ಲ, ಭಯೋತ್ಪಾದಕರು ನಮ್ಮ ಹಿಂದೂಗಳನ್ನ, ಕ್ರಿಶ್ಚಿಯನ್ರನ್ನ, ಜೈನ ಧರ್ಮದವ್ರನ್ನ ಏನು ಹೊಡೆದಿರ್ತಾರಲ್ಲ, ಅವ್ರಿಗೆ ಸೀದಾ ಜನ್ನತ್ ಹೋಗ್ತಾರೆ. ಜನ್ನತ್ನಲ್ಲಿ 72 ಸುಂದರ ಕನ್ಯೆಯರು. ಅವರ ಹೈಟ್ ಐಟ್ ಐತಿ ಗುರ್ತದನ್ರಿ, ಪುರಾಣದಾಗ ಹೇಳ್ತಾರ. 72 ಫೂಟ್ ಅಂದ್ರೆ 30 ಫೂಟಿನ ಸುಂದರ ಈ ಮಕ್ಕಳನ್ನ 3 4 5 6 ಫೂಟ್ ಇರ್ತಾರ. ಆ 32 ಫೂಟಿಂದ ಹಿಂಗ್ ನೋಡ್ಬೇಕೇನೋ ಸುಂದರ ಕನ್ಯೆ. ಅಲ್ಲಿಂದ ಇಂಥ ನದಿ ಹರಿತದ ಅಲ್ಲಿ. ನೀವೇನು ಹೋಗಿ ದಾರು ಅಂಗಡಿಯಾಗ ಇದು ತಗೋದು ಅವಶ್ಯ ಇಲ್ಲ. ಏನೋ ಸ್ಕಾಚು ಅಲ್ಲಿ ಅದರಿಂದ ಒಂದು ಗಟ್ಲ ತಗೊಂಡು ಕುಡಿದ್ಬಿಟ್ರೆ.
ಕಾಂಗ್ರೆಸ್ ನಾಯಕರ ಈ ಹೇಳಿಕೆಗೆ ಏನ್ ಹೇಳ್ತೀರಾ ಅಂತ, ಸಂಗಮೇಶ್ ಹೇಳಿಕೆಗೆ?
ಅದಕ್ಕೆ ನಾ ಹೇಳ್ತೀನಿ, ದಯವಿಟ್ಟು ಸಂಗಮೇಶ್ವರೇ ಆದಷ್ಟು ಬೇಗನೆ ಇಸ್ಲಾಮಕ್ಕೆ ಹೋಗ್ಬಿಡ್ರಿ. ಇಸ್ಲಾಮಕ್ಕೆ ಹೋದ್ರಂದ್ರ ನಿಮ್ಗೆ ಗುರ್ತಾಗ್ತದ. ಏನಪ್ಪಾ ಅಂದ್ರ ಮುಂದಿನ ಸಲ ನಿಮ್ಗೆ ಹಿಂದೂಗಳ ಓಟ್ ಹಾಕಿದ್ಮ್ಯಾಗೆ ಇವ್ರು ಆರಿಸಿ ಬರ್ತಾರಲ್ಲ, ಇವ್ರ ಎಷ್ಟೇ ಓಟ್ ತಗೊಳ್ಳಿ, ಹಿಂದೂಗಳು ಮೊದಲು ಹಾಕಿದ್ರಿಂದಲೇ ಬರ್ತಾರಲ್ಲ. ಯಾರು ಹಿಂದೂಗಳು ಹಾಕುವ ಅವಶ್ಯಕತೆ ಇಲ್ಲ ಅಂದ್ರೆ ಹೋಗ್ರಿ. ಈಗ ಏನ್ ಹೆಸರು ಅವ್ರದ್ದು? ಸಂಗಮೇಶ. ಸಲಾದುದ್ದೀನ್ ಖಿಲ್ಜಿ ಅಂತ ಮಾಡ್ಕೊಳ್ಳಿ, ಸಲ್ಮಾನ್ ಖಾನ್ ಅಂತ ಮಾಡ್ಕೊಳ್ಳಿ, ಶಂಸುದ್ದೀನ್ ಪಟೇಲ್ ಅಂತ ಮಾಡ್ಕೊಳ್ಳಿ, ಯಾವ ಮಗ ಬೇಡ ನಾನು. ಅದಕ್ಕೆ ದಯವಿಟ್ಟು ಸಂಗಮೇಶ್ವರರು, ಸಿದ್ದರಾಮಯ್ಯನವರು ಮುಂದಿನ ಜನ್ಮ ಇದ್ರೆ ನಾವು ಹೋಗ್ತೀವಿ, ಮುಂದಿನ ಜನ್ಮ ಇದ್ರೆ ಹೋಗ್ತೀವಿ. ಇಸ್ಲಾಂ ಅಂದ್ರೆ ಶಾಂತಿ, ಅದರ ಸಂದೇಶ ಯಾರು ಅವರು? ಪ್ರವಾದಿ ಅಂದ್ರೆ ಶಾಂತಿ ದೂತ. ನೀವು ಸಿದ್ದರಾಮಯ್ಯನವ್ರ ಅಟ್ಯಾಕ್ ಶಾಂತಿ, ನೀವು ಹೋಗ್ಬಿಡ್ರಿ. ಇವಾಗ ಶಾಂತಿಯ ಒಂದು ಧರ್ಮಕ್ಕೆ ಹೋದ್ರಂದ್ರೆ ನಮ್ಮ ಎಲ್ಲ ನಾವು ಆರಾಮಿರ್ತೀವಿ. ಈ ಹಿಂದೂ ಧರ್ಮದಾಗಿದ್ದು ಮುಸ್ಲಿಂ ಧರ್ಮವನ್ನ ನಾವು ಟೀಕೆ ಮಾಡಕ್ ಹೇಳುದಿಲ್ಲ. ಆದ್ರೆ ಇಸ್ಲಾಂ ಧರ್ಮದಲ್ಲಿರುವಂಥ ಸಿದ್ಧಾಂತಗಳನ್ನ ನೀವು ಒಪ್ಕೊಂಡಿದ್ರೆ ಅಲ್ಲಿ ಪುನರ್ಜನ್ಮ ಇಲ್ಲ. ಅದಕ್ಕೆ ದಯವಿಟ್ಟು ಸಂಗಮೇಶ್ವರವರು, ಸಿದ್ದರಾಮಯ್ಯನವರು ಆದಷ್ಟು ಬೇಗನೆ ಬೆಂಗಳೂರಿನಲ್ಲಿ ಮೌಲ್ಯಗಳನ್ನು ಕೂರಿಸಿ ಆ ಧರ್ಮಕ್ಕೆ ಸೇರಿದ್ರೆ ಒಳ್ಳೇದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.